ನಾನು ಅದು ನೋಡಿಲ್ಲ, ಸಾರಿ.
ಜಾಸ್ತಿ ಇದನ್ನು ತರಿಸಿ 1.5 ತಿಂಗಳಾಗಿದೆ ಅನಿಸುತ್ತೆ I think. ಇನ್ನೂ ನಾನು ಪ್ಯಾಕ್ ಓಪನ್ ಮಾಡಿಲ್ಲ. ಹೇಳ್ಬಿಟ್ಟು ಹೋಗಿದ್ರೆ ಆಗ್ತಾ ಇತ್ತು ಅಂತ ಅನಿಸುತ್ತೆ.
ಅಲ್ಲಿ ಇಟ್ಕೋ.
ಹಾಂ, ಇವಾಗ ಈಚೆ ಯಾಕೆ ಇಡ್ತಾ ಇದೆಯಾ? ಒಳಗಡೆ ಇಡು.
ಹಲೋ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಆರಾಮಿದ್ದೀನಿ. ಆಲ್ಮೋಸ್ಟ್ 6 to 7 days ಆಗೋಯ್ತು ನಾನು ವೀಡಿಯೋ ಸ್ಟಾರ್ಟ್ ಮಾಡಿ, ಹಾಕೋಕ್ಕಾಗಲೇ ಇರಲಿಲ್ಲ. ಸೊ ಮತ್ತೆ ನಾನು ಕಮ್ ಬ್ಯಾಕ್ ಮಾಡ್ತಾಯಿದ್ದೀನಿ ಅಂತ ಹೇಳೋಕ್ಕೋಗಲ್ಲ, ಬಟ್ ಇವತ್ತು ವೀಡಿಯೋ ಮಾಡಲೇಬೇಕು ಅಂತ ನಾನು ಸ್ಟಾರ್ಟ್ ಮಾಡಿದೆ. ಬೆಳಿಗ್ಗೆ ಎದ್ದಿದ್ದು 7 ಗಂಟೆಗೆ. ಸೊ ಎದ್ದು ಮೊದಲು ನಾನು ಈಚೆ ಕಡೆ ಬಾಗಿಲೆಲ್ಲ ನಾನು ಕ್ಲೀನ್ ಮಾಡ್ಕೊಂಬಿಟ್ಟೆ. ಫಸ್ಟ್ ಆ ಕೆಲಸ ಆದರೆ ಆಮೇಲೆ ಮನೆ ಒಳಗಡೆ ಕೆಲಸ. ಗುರುವಾರ ಆಗಿರೋದ್ರಿಂದ ತುಂಬಾ ಕೆಲಸ ಇರುತ್ತೆ, ಅದು ನಿಮಗೀಗ ಆಲ್ರೆಡಿ ಚೆನ್ನಾಗಿ ಗೊತ್ತಿರುತ್ತೆ. ಇವತ್ತು ನಾನು ಚಿಕ್ಕದು ರಂಗೋಲೆ ಬಿಟ್ಟೆ, 6ರಿಂದ 6. ನಾನು ಚಿಕ್ಕ ವಯಸ್ಸಲ್ಲಿದ್ದಾಗೆಲ್ಲ ರಂಗೋಲೆಗೆ ಅಂತಲೇ ಒಂದು ಬುಕ್ ಇಟ್ಟಿದ್ದೆ. ಅವಾಗ ಒಂದು ಒಳ್ಳೆ ದೊಡ್ಡ ಕ್ರೇಜ್ ಇತ್ತು ನನಗೆ. ಹತ್ತತ್ರ ನಾನು ಮೋರ್ ದ್ಯಾನ್ 1000 ರಂಗೋಲೆನ ನಾನು ಆ ಬುಕ್ಕಲ್ಲಿ ಬರೆದಿದ್ದೆ. ನಾನು ಮನೆ ಮುಂದೆ ಅವಾಗ ಚಿಕ್ಕವಳಿದ್ದಾಗ ಬಿಡ್ತಾಯಿದ್ದೆ. ಆಮೇಲೆ ಆಮೇಲೆ ಸ್ವಲ್ಪ ಬುದ್ಧಿ ಬಂದಮೇಲೆ ಸ್ವಲ್ಪ ಸೋಂಬೇರಿತನ ಬಂದ್ಬಿಡ್ತು. ಆಮೇಲೆ ಅಭ್ಯಾಸ ತಪ್ಪೋಗ್ಬಿಡ್ತು, ಚಿಕ್ಕ ಚಿಕ್ಕ ರಂಗೋಲೆ ಹಾಕ್ಕೊಂಡು ಸುಮ್ಮನಾಗ್ಬಿಡ್ತಾ ಇದ್ದೆ. ನನ್ನ ಹತ್ರ ಈಗಲೂ ಆ ಬುಕ್ ಇದೆ, ನನಗೆ ಅದು ನಿಮ್ಗೆ ಯಾವಾಗಾದರೂ ತೋರಿಸ್ತೀನಿ. ಹೇಗಿದೆ ರಂಗೋಲೆ ಅಂತ ಹೇಳಿ.
ರೈಸ್ ಮಾಡಿದರೆ ನನಗೆ ಇದೇ ಬಾಳು. ಅಕ್ಕಿ ಇನ್ನೂ ಸ್ವಲ್ಪ ಬೇಯಬೇಕಿತ್ತು ಅನ್ನ. ಏನು ಮಾಡಲಿ ಈಗ, ಏನೂ ಗೊತ್ತಾಗ್ತಾಯಿಲ್ಲ.
ಓಪನ್ ಮಾಡಿ ನೋಡಿದಾಗ ಇನ್ನೂ ಬೇಯಬೇಕಿತ್ತು ಅಂತ ಅನ್ನಿಸ್ತು. ಎಲ್ಲ ನೀರೆಲ್ಲ ಕೆಳಗಡೆ ಚೆಲ್ಲೋಗ್ಬಿಟ್ಟಿತ್ತಲ್ಲ. ಸೊ ನಾನು ಅದಕ್ಕೆ ಒಂದು ಹಾಫ್ ಗ್ಲಾಸಷ್ಟು ನೀರನ್ನ ಹಾಕಿ ನೀಟಾಗಿ ಅದನ್ನು ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ಹೊತ್ತು ಬೇಯೋದಕ್ಕೆ ಬಿಟ್ಟೆ. ಕುಕ್ಕರ್ನ ಕ್ಲೋಸ್ ಮಾಡಿಬಿಟ್ಟು ನೋಡೋಣ ಏನಾಗುತ್ತೆ ಅಂತ. ನನಗೆ ಯಾವಾಗಲೂ ಇದೇ ರೀತಿ ಆಗುತ್ತೆ. ಮೇ ಬಿ ನಾನು ಏನು ಮಾಡಬೇಕು ಅನ್ನೋದು ನನಗೆ ಗೊತ್ತಾಗ್ತಾ ಇಲ್ಲ. ನನಗೆ ಬೆಳಗ್ಗೆ ಬೆಳಗ್ಗೆ ಈ ಥರ ಏನಾದರೂ ಆಗ್ಬಿಟ್ರೆ ಮೈಕೈ ಪರ್ಚ್ಕೊಳ್ಳೋಣ ಅನ್ನಂಗೆ ಆಗ್ಬಿಡುತ್ತೆ.
ನೋಡೋಣ ಏನಾಗುತ್ತೆ ಅಂತ. ಇವತ್ತು ನಾನ್ ವೆಜ್ ಇದೆ, ಸಾಂಬಾರು. ಕೇಳಿಸ್ತಿದ್ಯಾ ಮಾತಾಡ್ತಾ ಇರೋದು? ಕಣ್ಣತ್ರ ಎಲ್ಲ ಫುಲ್ ಡಾರ್ಕ್ ಆಗಿದೆ, because ನೆನ್ನೆ ನೈಟ್ ಕಾಜಲ್ ಹಚ್ಕೊಂಡು ಮಲ್ಕೊಂಡೆ, ಅದಕ್ಕೆ ಕಣ್ಕಪ್ ಹಚ್ಕೊಂಡು ಮಲಗಿದ್ದಕ್ಕೆ. ಕೇಳಿಸ್ತಾ ಇದೆಯಾ ಇಲ್ವಾ ನನಗಂತೂ ಗೊತ್ತಿಲ್ಲ, ಬಟ್ ನಾನಾದರೂ ಮಾತಾಡ್ತಾ ಇದ್ದೀನಿ. ನನಗೆ ಯಾವಾಗಲೂ ಪ್ರಾಬ್ಲಮ್ ಏನು ಗೊತ್ತಾ, ಮಾಡಿದಾಗ ನೀಟಾಗಿ ಬರಬೇಕು. ಒಂದೊಂದು ಸಲ ಹೆಚ್ಚು ಕಮ್ಮಿ ಆಗಿಬಿಡುತ್ತೆ. ನನಗೆ ಪ್ರಾಬ್ಲಮ್ಮೇ ಈ ರೈಸು. ಈ ಕುಕ್ಕರಲ್ಲಿ ಜಸ್ಟ್ ಒಂದು ಗ್ಲಾಸ್ ಹಾಕಿದ್ರೂ ಕೂಡ ಸಮ್ಟೈಮ್ಸ್ ನೀರೆಲ್ಲ ಈಚೆ ಬಂದ್ಬಿಡುತ್ತೆ. ಹೊಸ ಕುಕ್ಕರೇನೆ, ಓಕೆನಾ? ನಾವು ತಗೊಂಡು ಇನ್ನೂ ಒಂದು ವರ್ಷ ಇರಲಿ, ಒಂದು 8 ತಿಂಗಳಾಗಿಲ್ಲ ಅಂತ ಅನಿಸುತ್ತೆ. 8 ತಿಂಗಳಾಗಿದೆ, ಒಂದು 10 ತಿಂಗಳಾಗಿಲ್ಲ, ಓಕೆನಾ? ಒಂದು ಲೋಟ ಹಾಕಿದ್ರೂ ಕೂಡ ಒಂದೊಂದು ಸಲ ಚೆನ್ನಾಗೇ ಕೂಗುತ್ತೆ. ಅದೇ ಅಸಂಪ್ಷನಲ್ಲಿ ನಾನು ಹಾಕ್ತೀನಿ, ಬಟ್ ಆದರೆ ಒಂದೊಂದು ಸಲ ಎಲ್ಲ ಈಚೆ ಬಂದ್ಬಿಡುತ್ತೆ.
ಏನು ಮಾಡೋದು ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಸುಮ್ಮನೆ ಇನ್ನೂ ಒಂದು ತೊಗೊಳ್ಳ ಏನು ಅಂತ ಯೋಚನೆ ಮಾಡ್ತಾಯಿದ್ದೀನಿ, ನೋಡೋಣ. ಸದ್ಯಕ್ಕೆ ಇದೆಲ್ಲ ಕ್ಲೀನ್ ಮಾಡಿಕೊಂಡು ಕಾಫಿ ಇಡ್ತೀನಿ, ಆಯಿತಾ? ನೋಡಿ,
ಕಾಫಿ ಕುಡಿಯೋದನ್ನು ಇನ್ನೂ ಬಿಟ್ಟಿಲ್ಲ, ಬಿಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಯಾವಾಗಿಂದ ಬಿಡ್ತೀನಿ ಅನ್ನೋದು ನನಗೆ ಗೊತ್ತಿಲ್ಲ. ಸದ್ಯಕ್ಕೆ 2 ಟೈಮ್ ಕುಡಿತಾ ಇದ್ದವಳು 1 ಟೈಮಿಗೆ ಬಂದಿದ್ದೀನಿ. ನೋಡೋಣ, ಇನ್ನು ಸ್ವಲ್ಪ ದಿನದಲ್ಲಿ ಅದನ್ನು ಕಟ್ ಮಾಡ್ತೀನಿ ಅಂತ ಅನಿಸುತ್ತೆ.
ತಿಂಡಿ ಪುಳಿಯೋಗರೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. Because ಆವಾಗಲೇ ನಾನೇನೋ ಮಾತಾಡ್ತಾ ಇದ್ದೆ, ಹಂಗೆ ನಿಲ್ಲಿಸ್ಬಿಟ್ಟೆ. ಏನು ನಿನ್ನೆ ನೈಟು ಚಿಕನ್ ಮಾಡಿದ್ವಿ, ಸೊ ಅದು ಸ್ವಲ್ಪ ಇದೆ. ತಾತ ಬಂದಿದ್ದಾರೆ ಊರಿಂದ. ಸೊ ಸಾಂಬಾರು ಇರೋದ್ರಿಂದ ಸಾಂಬಾರು ಖಾಲಿ ಆಗೋವರೆಗೂ ನಾನು ಕ್ಲೀನ್ ಮಾಡಿ ವಾರ ಮಾಡೋ ಹಾಗಿಲ್ಲ. ಅದರಿಂದ ಸೊ ಬೆಳಗ್ಗೆ ಒನ್ ಟೈಮ್ಗೆ ಆದರೆ ಎಲ್ಲರೂ ತಿನ್ಕೊಂಡ್ರೆ ಖಾಲಿ ಆಗಿಬಿಡುತ್ತೆ. ತಾತ ಒಬ್ರಿಗೇನೆ. ಸೊ ಅವ್ರು ತಿಂದು ಖಾಲಿ ಮಾಡಿದ್ಮೇಲೆ ನಾನೆಲ್ಲನೂ ಕ್ಲೀನ್ ಮಾಡಿಕೊಂಡು ವಾರಗೆಲ್ಲ ಕ್ಲೀನ್ ಮಾಡ್ಕೊಂಡು ಪೂಜೆ ಮಾಡೋಕ್ಕೆ ಸರಿ ಹೋಗುತ್ತೆ. ಪ್ಯಾಕೆಟ್ ತರಿಸಿದ್ದೀನಿ. ಇದು ಕರೆಕ್ಟಾಗಿ ರೈಸ್ ಬಂದರೆ ಬಚಾವಾಗ್ತೀನಿ, ಇಲ್ಲ ಅಂದರೆ ಅಷ್ಟೆ. ಎಣ್ಣೆ ತಂದಿದ್ದೆ, ಆಯಿಲ್ನ ಡಬ್ಬಿಗೆ ಬಿಡ್ತೀನಿ.
ನಾನು ವೀಡಿಯೋಸ್ ಮಾಡಬೇಕು ಅಂತಂದರೆ ನಿಮ್ಮ ಸಪೋರ್ಟ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. Because ಅವಾಗ ಸ್ವಲ್ಪ ಎನರ್ಜಿ ಆಗುತ್ತೆ. ಓಕೆ, ನನಗೋಸ್ಕರ ಇಷ್ಟೊಂದು ಜನ ನನ್ನ ವೀಡಿಯೋಸ್ ನೋಡ್ತಿದ್ದಾರಲ್ಲ, ಸೊ ಅವ್ರಿಗೋಸ್ಕರ ಅವ್ರು ಕೇಳೋವಂಥ ವೀಡಿಯೋಸ್ನ ನಾನು ಮಾಡಬೇಕು ಅನ್ನೋದು ನನಗೆ ಅನಿಸುತ್ತೆ. ನಾರ್ಮಲಾಗಿ ಪಾಪ್ಯುಲರ್ ಆಗಿರೋರಿಗೆ ಸ್ವಲ್ಪ ಬೇಗನೆ ಎಲ್ಲನೂ ಸಿಕ್ಬಿಡುತ್ತೆ. ಬಟ್ ಈಗ ಸ್ಟಾರ್ಟ್ ಮಾಡಿರೋರಿಗೆ ತುಂಬಾ ಕಷ್ಟ ಆ ಜರ್ನಿ. ಅದರಲ್ಲೂ ಯೂಟ್ಯೂಬಲ್ಲಂತೂ ಅಂದ್ಕೊಂಡಷ್ಟು ಈಸಿ ಅಲ್ವೇ ಅಲ್ಲ.
ಇದರಲ್ಲಿ ಆಲ್ರೆಡಿ ಇಷ್ಟು ಕಾಣಿಸ್ತಿದೆಯಲ್ವೋ ಗೊತ್ತಿಲ್ಲ, ಸ್ವಲ್ಪ ಇದೆ. ಇದನ್ನು ಖಾಲಿ ಮಾಡಿದ್ಮೇಲೆ ಫಿಲ್ ಮಾಡ್ತೀನಿ.
ಯೂಟ್ಯೂಬಲ್ಲಿ ನಂದು 2 ಇಯರ್ಸ್ ಕಂಪ್ಲೀಟ್ ಆಗಿ I think ಇದು 3ನೇ ವರ್ಷ ಅಂತ ಅನಿಸುತ್ತೆ. ಈಗ ರೀಸೆಂಟಾಗಿ 1000 ಸಬ್ಸ್ಕ್ರೈಬರ್ ಆಗಿರೋದು. ನಾನು 1000 ಸಬ್ಸ್ಕ್ರೈಬರ್ ಮಾಡೋದಕ್ಕೆ 3 ವರ್ಷ ತೊಗೊಂಡಿದ್ದೀನಿ ಟೈಮು. ಅಂದರೆ ನೀವು ಜಸ್ಟ್ ಥಿಂಕ್ ಮಾಡಿ. ಕನ್ಸಿಸ್ಟೆನ್ಸಿ ತುಂಬ ಮ್ಯಾಟರ್ ಆಗುತ್ತೆ. ಕನ್ಸಿಸ್ಟೆನ್ಸಿ ಮಾಡಬೇಕು, ಕರೆಕ್ಟಾಗಿ ಹಾಕಬೇಕು ಅಂತಂದರೆ ನಮಗೆ ವ್ಯೂಸ್ ಬರ್ತಾ ಇದ್ದರೆ ಓಕೆ ನಾವು ಮಾಡೋಣ ಅನ್ನೋ ಒಂದು ಖುಷಿಯಿಂದ ಮಾಡ್ತೀವಿ. ಅಯ್ಯೋ ನಾನು ಎಷ್ಟು ಮಾಡಿದ್ರೂ ಇದೇನು ಆಗ್ತಾ ಇಲ್ಲ ಅಂತಂದಮೇಲೆ ನಾನು ಏಕಪ್ಪ ಮಾಡಲಿ ಅಂತ ಎಷ್ಟೊಂದು ಸಲ ನಾವು ಕೆಳಗಡೆ ಬಿದ್ದೋಗೋದು ತುಂಬ ಇರುತ್ತೆ, ಮೂಡ್ ಆಫ್ ಆಗೋದು ತುಂಬಾ ಆಗ್ಬಿಡುತ್ತೆ ನಮಗೆ ಅವಾಗ. ಯಾಕೆಂದರೆ ನಾನು ಇದನ್ನೆಲ್ಲ ಎಕ್ಸ್ಪೀರಿಯೆನ್ಸ್ ಮಾಡಿದ್ದೀನಿ. ಒಂದೊಂದು ವೀಡಿಯೋ ತುಂಬ ಚೆನ್ನಾಗಿ ಹೋಗುತ್ತೆ, ಒಂದೊಂದು ವೀಡಿಯೋ ಚೆನ್ನಾಗಿ ಹೋಗಲ್ಲ. ಆ್ಯಂಡ್ ಆಲ್ಸೋ ಹುಡುಗಿರು ತುಂಬ ಚೆನ್ನಾಗಿ ನನ್ನ ಕ್ಲಿಪ್ಸಿಗೆ ರೆಸ್ಪಾಂಡ್ ಮಾಡ್ತಾ ಇದ್ದೀರಾ, ನಾನು ಅದಕ್ಕೆ ತುಂಬ ಅಂದರೆ ತುಂಬ ಖುಷಿಯಾಗಿದ್ದೀನಿ. Because ಎಷ್ಟೋ ಜನ ಹೇಳ್ತಾರೆ ಹುಡುಗಿರು ಹುಡುಗಿರಿಗೆ ಸಪೋರ್ಟ್ ಮಾಡಲ್ಲ ಅಂತ, ಬಟ್ ನನ್ನ ವಿಷಯದಲ್ಲಿ ನನ್ನ ಲೈಫಲ್ಲಿ ಅದು ಆಗಿಲ್ಲ. ಟಚ್ ವುಡ್ ಗಾಡ್ ಗ್ರೇಸ್ ಚೆನ್ನಾಗೇ ಇದೆ. ನನಗೆ ತುಂಬ ಹುಡುಗಿರು ಸಪೋರ್ಟ್ ಮಾಡ್ತಿದ್ದಾರೆ, ಮೆಸೇಜ್ ಮಾಡ್ತಾರೆ, ಸಬ್ಸ್ಕ್ರೈಬ್ ಮಾಡಿದ್ದೀರಿ, ಅಕ್ಕ ಈ ವಿಡಿಯೋಸ್ ಮಾಡಿ, ಅಕ್ಕ ಆ ವಿಡಿಯೋಸ್ ಮಾಡಿ, ಇದ್ರ ಬಗ್ಗೆ ತಿಳಿಸ್ಕೊಡಿ ಅಂತ ಕೇಳಿದಾಗ ನನಗೆ ನಿಜ ತುಂಬ ಖುಷಿಯಾಗುತ್ತೆ. ಅದಾದಷ್ಟು ನಾನು ಎಲ್ಲನೂ ಕೂಡ ಟ್ರೈ ಮಾಡಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ನಾನು ಯಾಕೆ ಇದನ್ನೆಲ್ಲ ಮಾತಾಡಿದೆ ಅಂತಂದರೆ, ನಾನು ತುಂಬ ಲಾಂಗ್ ಗ್ಯಾಪ್ ಆಗೋಯ್ತು, ಒಂದು ವಾರ ಆಗೋಯ್ತು ನಾನು ನಿಮ್ಗಳ ಜೊತೆ ಮಾತಾಡಿ. ಸೊ ಸ್ವಲ್ಪ ಇವೆಲ್ಲ ಆಗುತ್ತೆ, ಮನಸ್ಸಲ್ಲಿರೋದನ್ನೆಲ್ಲ ಈಚೆ ಹೇಳ್ಕೋಬೇಕಲ್ವಾ. ಟು ಬಿ ಆನೆಸ್ಟಾಗಿ ಹೇಳ್ತೀನಿ, ನನ್ನ ಖುಷಿ ಏನೇ ಇದ್ರೂ ಕೂಡ ಅದು ನನ್ನ ಫೋನ್ ವೀಡಿಯೋಸ್ ಇದೇ ಆಗಿಬಿಟ್ಟಿದೆ. ನಾನು ಓಪನಾಗಿ ಹೇಳ್ತೀನಿ, ನನಗೆ ಆ ವೀಡಿಯೋಸಲ್ಲಿ, ನನ್ನ ರೀಲ್ಸಲ್ಲಿ, ಶಾರ್ಟ್ಸಲ್ಲಿ, ಎಲ್ಲ ವೀಡಿಯೋಸಲ್ಲೂ ಬರೋ ಒಂದೊಂದು ಲೈಕು, ಸಬ್ಸ್ಕ್ರೈಬರ್, ಫಾಲೋವರ್ಸ್ಗೂ ನಾನು ಎಷ್ಟು ಖುಷಿ ಪಡ್ತೀನಿ ಅನ್ನೋದು ನನ್ನ ಸುತ್ತಮುತ್ತ ಇರೋರಿಗೆ ಮಾತ್ರ ಗೊತ್ತಿರುತ್ತೆ. ಅದು ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ನಾನು ಸ್ವಲ್ಪ ಗ್ಯಾಪ್ ತೊಗೊಂಡು ಆಗ್ತಾಯಿದ್ರು ಮರ್ಯಾದಕ್ಕೆ ಹೋಗಬೇಡಿ. ಪ್ರತಿದಿನ ಮಧ್ಯಾಹ್ನದ ಹೊತ್ತು ನಾನು ವೀಡಿಯೋ ಅಪ್ಲೋಡ್ ಮಾಡ್ತೀನಿ. ಆದಷ್ಟು ಪ್ರತಿದಿನ ಚೆಕ್ ಮಾಡಿ, ಒಂದಿನ ಬಿಟ್ಟು ಒಂದಿನ ಇದ್ರೂ ಇರುತ್ತೆ ಅಲ್ವಾ. ಸೊ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ಅವಾಗ ನಿಮಗೆಲ್ಲ ನೋಟಿಫೈ ಆಗುತ್ತೆ. ಸಾಕು ಇದ್ರ ಬಗ್ಗೆ ಮಾತಾಡಿದ್ದು. ಇವಾಗ ನಾನು ಕೆಲಸದ ಬಗ್ಗೆ ಮಾತಾಡೋಣ. ಮನೇಲಿ ಕಿತ್ತು ದಬ್ಬಾಕ್ತಾ ಇರ್ತೀವಲ್ಲ ನಾವು, ಅದ್ರ ಬಗ್ಗೆ. ನಾನು ಈಚೆ ಕೆಲಸ ಮುಗಿಸ್ಕೊಂಡು ಬಂದ ತಕ್ಷಣ ಒಳಗಡೆ ಅಡುಗೆ ಮನೇಲಿ ಏನಿದೆ ಅಡುಗೆ ಕೆಲಸ ಅದನ್ನು ಮುಗಿಸ್ಬಿಡ್ತೀನಿ. ಅಲ್ಲಲ್ಲೇ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ. ನನಗೆ ಸ್ಲ್ಯಾಬ್ಸ್ ಆಗಿರಲಿ, ಗ್ಯಾಸ್ ಸ್ಟವ್ ಆಗಿರಲಿ, ಗಲೀಜಾಗಿರೋದು ನನಗಾಗಲ್ಲ. ಅಲ್ಲಲ್ಲೇ ಏನಾದರೂ ಚೆಲ್ತಾ ಇದ್ದರೆ ನಾನು ಅಲ್ಲಲ್ಲೇ ಕ್ಲೀನ್ ಮಾಡ್ಕೋತಾ ಇರ್ತೀನಿ. ಅದಾದಮೇಲೆ ನೆಕ್ಸ್ಟ್ ಪಾರ್ಟಿಗೆ ಬರೋದೇ ರೂಮು. ಈ ಸಲ ನಾನು 15 ದಿನ ಆಗಿಬಿಟ್ಟಿತ್ತು ಅನಿಸುತ್ತೆ ನಾನು ಬೆಡ್ ಕವರ್ನ ಚೇಂಜ್ ಮಾಡಿ. ನಾನು ಬೆಂಗಳೂರು, ಮನೆ, ಊರು ಈ ಥರ ತಿರುಗಾಡಿದ್ರಿಂದ ನಾನು ಚೇಂಜ್ ಮಾಡೇ ಇರಲಿಲ್ಲ. ಇವತ್ತೆಲ್ಲನೂ ಕಂಪ್ಲೀಟಾಗಿ ವಾಶ್ ಮಾಡಬೇಕು, ಎಲ್ಲನೂ ಕ್ಲೀನ್ ಮಾಡಬೇಕು ಅಂತ ನಿನ್ನೆನೇ ಡಿಸೈಡ್ ಮಾಡ್ಕೊಂಬಿಟ್ಟಿದ್ದೆ.
ನನ್ನ ಫೋನ್ ಎಲ್ಲಿ? ನೀನು
ಇದನ್ನ ಎತ್ತಿಟ್ಕೊ.
ನೀನು ಈಚೆ ಯಾಕೆ ಆಗ್ತಾ ಇದೆಯಾ? ಅಪ್ಪಿ, ನಿನ್ ಜಾಗದಲ್ಲಿ ಅಪ್ಪಿ ಜಾಸ್ತಿ ಗಲೀಜಾಗೋದು. ಎಲ್ಲ ಡನ್. ಈಗ ಕಸ ಗುಡಿಸ್ಬೇಕು, ನೆಲ ಒರೆಸ್ಬೇಕು. ಫಸ್ಟು ಇವರೆಲ್ಲ ತಿಂದು ಹೊರಟು ಬಿಟ್ಟರೆ ನನಗೆ ಅರ್ಧ ಕೆಲಸ ಮುಗಿಯುತ್ತೆ. ಅವ್ರು ಹೊರಡೋವರೆಗೂ ನಾನೇನು ಮಾಡಲ್ಲ ಇವಾಗ. ಸದ್ಯಕ್ಕೆ ಅವರೆಲ್ಲ ಹೊರಡಲಿ, ತಾತಂಗೂ ಊಟಕ್ಕೆ ಹಾಕ್ಕೊಡ್ತೀನಿ, ಆಮೇಲೆ ಸಿಗ್ತೀನಿ ಆಯಿತಾ.
ಬೆಡ್ ಕವರ್ ಎಲ್ಲ ನಾನು ಕೂಡ ಚೇಂಜ್ ಮಾಡಾದಮೇಲೆ ನೆಕ್ಸ್ಟು ನಾನು ಸ್ಟಾರ್ಟ್ ಮಾಡೋದೇ ಕಸ ಗುಡ್ಸೋದಕ್ಕೆ. ನಾನು ಎಲ್ಲೋ ಕೇಳಿದ್ದೆ, ಕಸನ ನಾವು ಮನೆ ಬಾಗಿಲಿಂದ ಫ್ರಂಟ್ ಡೋರಿಂದ ಗುಡಿಸ್ಬಾರ್ದಂತೆ, ಲೈಕ್ ಮನೆ ಒಳಗಡೆಯಿಂದ ಫುಲ್ ಗುಡಿಸ್ಕೊಂಡು ಡೋರ್ ಹತ್ರ ಬಂದು ಅದನ್ನು ಕಸ ತೆಗಿಬೇಕಂತೆ. ಆ್ಯಂಡ್ ಆಲ್ಸೋ ನೆಲ ಒರೆಸುವಾಗ ಫ್ರಂಟ್ ಡೋರಿಂದ ನಾವು ನೆಲ ಒರೆಸ್ಕೊಂಬರ್ಬೇಕಂತೆ. ಇದು ಎಷ್ಟು ಮಟ್ಟಿಗೆ ಸತ್ಯ ಸುಳ್ಳು ನನಗೆ ಗೊತ್ತಿಲ್ಲ. ಸೊ ನಾನು ಇದನ್ನು ಕೇಳಿದ್ದೆ, ಬಟ್ ನಾನು ಇದನ್ನು ಮೊದಲಿಂದನೇ ಹೀಗೆ ಮಾಡ್ತಾ ಇರೋದು. ಪರವಾಗಿಲ್ಲ, ನನಗೂ ಇವೆಲ್ಲ ಸಿಂಕ್ ಆಗಿದೆ ಅಂತ ಅನ್ನಿಸ್ತು. ಇದ್ರ ಬಗ್ಗೆ ನಿಮ್ಮ ಒಪಿನಿಯನ್ ಏನು, ನಿಜಾನ ಸುಳ್ಳ ಏನು ಅಂತ ಕಮೆಂಟ್ ಮಾಡಿ ತಿಳಿಸಿ ಆಯಿತಾ. ಗುರುವಾರದೊತ್ತು ನನಗೆ ಎಲ್ಲಿಂದ ಎನರ್ಜಿ ಬರುತ್ತೆ ಸತ್ಯವಾಗ್ಲೂ ನನಗೆ ಗೊತ್ತಿಲ್ಲ. ಶುರು ಮಾಡೋವರೆಗೂ ಕಷ್ಟಪಡೋಳು, ಬಟ್ ಗುರುವಾರ ಅಂತ ಗೊತ್ತಾಗಿದ ತಕ್ಷಣ ಎಲ್ಲನೂ ಮಾಡಿಬಿಡ್ತೀನಿ. ಅದು ಭಯಕ್ಕೆ ಮಾಡ್ತೀನೋ, ಭಕ್ತಿಯಿಂದ ಮಾಡ್ತೀನೋ, ಅಥವಾ ಒಂದು ಗ್ರ್ಯಾಟಿಟ್ಯೂಡಿಂದ ಮಾಡ್ತೀನೋ ನನಗೆ ಲಿಟ್ರಲಿ ಗೊತ್ತಿಲ್ಲ, ಬಟ್ ನಾನು ಮಾಡ್ತೀನಿ. ನಮ್ಮ ಮನೇಲಿ ನಾನು ಅಡುಗೆ ಮನೇಲಿರೋ ಒಂದು ಸಿಂಕ್ ತೊಳೆಯೋಕ್ಕೇ ಒದ್ದಾಡ್ತಾ ಇದ್ದೆ. ಈ ಮನೇಲಿ ನಾನು ಒಂದಲ್ಲ ಎರಡಲ್ಲ ನಾಲ್ಕು ನಾಲ್ಕು ಸಿಂಕ್ನ ಹಾಕ್ಕೊಂಡು ಉಜ್ಜಬೇಕು. ಯಪ್ಪ ದೇವ್ರೆ ಅಂತ ಅನ್ನಿಸ್ತಾ ಇರುತ್ತೆ ಒಂದೊಂದು ಸಲ ನನಗೆ.
ಇದೊಂದು ಪ್ರಾಡಕ್ಟ್ ತರಿಸಿದ್ದೆ, ಮ್ಯಾಟ್ ಇದು. ನನಗೆ ಮ್ಯಾಟ್ ಮೇಲೆ ಯಾಕೋ ಇತ್ತೀಚೆಗೆ ಬರೀ ಮನೆ ಪ್ರಾಡಕ್ಟ್ಸ್ಗಳ ಮೇಲೇ ನಾನು ಇನ್ವೆಸ್ಟ್ ಮಾಡ್ತಾ ಇರೋದು. ರಿಟರ್ನ್ ಅಂತೂ ಹಾಕೋಕ್ಕಾಗಲ್ಲ, ಹೆಂಗೆ ಇದ್ರೂ ಯೂಸ್ ಮಾಡಲೇಬೇಕು. ಫುಲ್ ನೈಸ್ ಇದೆ. ಓಕೆ, ಸಾಫ್ಟಾಗಿದೆ, ತುಂಬ ಸಾಫ್ಟಾಗಿದೆ. ನಾನೇನಪ್ಪ ಈಗ ಕಾಣಿಸ್ತಾ ಇದ್ದೀನಿ? ಸಿ, ನಾನು ವೀಡಿಯೋಗೆ ಅಂತ ರೆಡಿಯಾಗಿ ವೀಡಿಯೋಸ್ ಎಲ್ಲ ಮಾಡೋಕ್ಕಾಗಲ್ಲ, ಆಯಿತಾ? ಹೋಪ್ಫುಲಿ ನೀವು ಅರ್ಥ ಮಾಡ್ಕೋತೀರಾ ಅಂತ ಅಂದ್ಕೊತಾ ಇದ್ದೀನಿ ನಾನು. ಸೊ ನಾನು ಇನ್ನೂ ಬ್ರಷ್ಷು ಮಾಡಿಲ್ಲ, ಫೇಸ್ ವಾಶು ಕೂಡ ಮಾಡಿಲ್ಲ, ಯಾಕೆಂದರೆ ನನಗೆ ಇಷ್ಟು ಕೆಲಸ ಇದೆ. I think already ಇವಾಗ 11 ಗಂಟೆ ಅನಿಸುತ್ತೆ. ಈಗ ಇಷ್ಟು ಕೆಲಸ ಮುಗ್ದಿದೆ, ಇನ್ನೂ ಪಾತ್ರೆ ತೊಳಿಬೇಕು ನಾನು. ಅಪ್ಪಾ ದೇವ್ರೆ. ಓಕೆ, ಎನಿವೇಸ್, ಈ ಪ್ರಾಡಕ್ಟ್ ವಿಷಯಕ್ಕೆ ಅಂತ ಬಂದರೆ ಫ್ರಂಟ್ ಸೈಡ್ ಫುಲ್ ಸಾಫ್ಟಾಗಿದೆ ಆ್ಯಂಡ್ ಬ್ಯಾಕ್ ಸೈಡ್ ಈ ರೀತಿ ಇದೆ. ನೀವು ಎಷ್ಟೇ ವಾಶ್ ಮಾಡಿದ್ರೂ ಇದು ಕಿತ್ಕೊಂಬರಲ್ಲ, because ಇದು ರಬ್ಬರ್, ಇದೇನೂ ಆಗಲ್ಲ. ಬಟ್ ಆದರೆ ನಾನು ಲಾಸ್ಟ್ ಟೈಮ್ ತರಿಸಿದ್ನಲ್ಲ, ಅದು ಹಿಂದ್ಗಡೆ ವಾಶ್ ಮಾಡಿದ್ರೆ ಹೋಗ್ಬಿಡುತ್ತೆ ಅನ್ನೋದು ನನಗೆ ಗೊತ್ತಿರಲಿಲ್ಲ. ಹಾಕೊಂಡು ಪರ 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 ಅಂತ ಕೂತ್ಕೊಂಡು ಕೆತ್ಬಿಟ್ಟಿದ್ದೀನಿ. ಅದು ಉದುರ್ಕೊಂಡು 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 ಬರ್ತಿದೆ. ಇವಾಗ ಜಾರ್ತಾ ಇದೆ ಅದು. ಸೊ ಇಲ್ಲಿ ಹಾಕ್ತೀನಿ, ಹೇಗೆ ಕಾಣಿಸುತ್ತೆ ನೋಡೋಣ. ಸೀರಿಯಸ್ಲಿ ಸಖತ್ತಾಗಿದೆ ಪ್ರಾಡಕ್ಟು. ನಾನು ಅದರಲ್ಲೇ ಇನ್ನೂ ಒಂದು ಯಾವುದಾದ್ರೂ ಕಲರ್ ಇದ್ದರೆ ಆರ್ಡ್ರ್ ಮಾಡ್ತೀನಿ. ಇದರಲ್ಲೇ ಲಿಂಕ್ ಏನಾದರೂ ಬೇಕು ಅಂತಂದರೆ ಕಮೆಂಟ್ ಮಾಡಿ. I think ನಾನು ಇದಕ್ಕೆ 400 ಬಿಲೋ 500 ರುಪೀಸ್ ನಾನು ಪೇ ಮಾಡಿರೋದು, ಓಕೆನಾ? ಎಬೋ 500 ಪೇ ಮಾಡಿಲ್ಲ. ಅವಾಗ ಏನೋ ಮೀಶೋದು ಸಮಥಿಂಗ್ ಏನೋ ಆಫರ್ ಏನೋ ಇತ್ತು ಅನಿಸುತ್ತೆ, ಇನ್ನೂ ಕಮ್ಮಿಗೆ ತೊಗೊಂಡಿದ್ದು ನಾನು. ಇವಾಗ ಇದರಲ್ಲೇ ಕಲರ್ ಏನಾದರೂ ಚೇಂಜ್ ಇದ್ದರೆ ತೊಗೋತೀನಿ, because ಅದು ಅಂಟಿದೆ ಫುಲ್ಲು, ಓಕೆನಾ? ಹಿಂಗೆ ಎಳೆಯೋದು ಕಷ್ಟ ಈಗ. ಸಿ, ಬರ್ತಾ ಇಲ್ಲ. ಸೊ ಹಿಂಗೆ ಸ್ಟಿಫಾಗಿ ಕೂತ್ಬಿಟ್ರೆ ಏನೂ ಪ್ರಾಬ್ಲಮ್ ಇಲ್ಲ. ನಾನು ಎಷ್ಟೊಂದು ಸಲ ಕಾಲು ಹಿಂಗೆ ಕೆಳಗಿಟ್ಟ ತಕ್ಷಣ ಜಾರಿದ್ದೀನಿ ಹಳೇದ್ರಲ್ಲಿ. ಸೊ I think ಇದು ಪರ್ಫೆಕ್ಟ್ ಅಂತ ಅನಿಸುತ್ತೆ.
ಸಂಜೆ ಪೂಜೆಗೆಲ್ಲ ರೆಡಿ ಮಾಡಿಕೊಂಡೆ. ಯಾಕೆ ಅನ್ನೋದು ನಿಮ್ಗೆ ಆಲ್ರೆಡಿ ಗೊತ್ತಿದೆ. ಥರ್ಸ್ಡೇ ಆಗಿದ್ರೂ ನಾನು ನಾನ್ ವೆಜ್ ಇಟ್ಟಿದ್ದ ರೀಸನ್ ತಾತ ಮನೇಲಿ ಇದ್ದರು ಅಂತ, ಅವ್ರಿಗೋಸ್ಕರ. ಇಲ್ಲಾಂದರೆ ನಾನು ಯಾವುದೇ ಕಾರಣಕ್ಕೂ ಇಡ್ತಾ ಇರಲಿಲ್ಲ. ನಾನು ನೈಟೇ ಖಾಲಿ ಮಾಡಿಸ್ಬಿಡ್ತಾ ಇದ್ದೆ. ನಾರ್ಮಲಾಗಿ ಹೂವು ಬಾಡೋವರೆಗೂ ನಾನು ಬಿಡಲ್ಲ. 2 ಡೇಸಿಗೆ ಒಂದು ಸಲ ನಾನು ಚೇಂಜ್ ಮಾಡ್ತಾನೆ ಇರ್ತೀನಿ. ಅಂದರೆ ಮಂಗಳವಾರ, ಗುರುವಾರ ಮತ್ತು ಭಾನುವಾರ, ಈ 3 ದಿನವೂ ನಾನು ಚೇಂಜ್ ಮಾಡ್ತಾ ಇರ್ತೀನಿ. ಇವಾಗ ಕೋಲ್ಡ್ ಇರೋದಕ್ಕೆ ಯಾವುದೇ ರೀತಿ ಬಾಡಲ್ಲ, ಬಟ್ ಆದರೆ ಕಣಗಳು ಬರುತ್ತೆ ಗೊತ್ತಾ, ಅದು ಒಂದೇ ದಿನಕ್ಕೆ ಬಾಡ್ಬಿಡುತ್ತೆ. ನಾನು ಏನು ಮಾಡಲಿ, ಅದನ್ನು ತೆಗಿಯೋಕ್ಕಾಗಲ್ಲ, ಸುಮ್ಮನೆ ಆಗ್ಬಿಡ್ತೀನಿ. ತಲೆಗೆ ಬಟ್ಟೆ ಕಟ್ಕೊಂಡು ಪೂಜೆ ಮಾಡಬಾರ್ದು ಅಂತ ನಮ್ಮಮ್ಮ ನಂಗೆ ತುಂಬ ಸಲ ಹೇಳಿದ್ದಾರೆ. ನಾನು ಅದನ್ನೇ ಫಾಲೋ ಮಾಡ್ತಿದ್ದೆ. ಬಟ್ ಈ ಸಲ ಏನಾಯಿತು ನನಗೆ ಅನ್ನೋದೇ ಗೊತ್ತಿಲ್ಲ.
ನಾನು ಬಟ್ಟೆ ಕಟ್ಟಿದ್ದೀನಿ ಅನ್ನೋದನ್ನೇ ಮರ್ತೋಗ್ಬಿಟ್ಟಿದ್ದೀನಿ, ಕೂದಲು ಬಿಟ್ಟೇ ಇರಲಿಲ್ಲ, ಹಾಗೆ ಪೂಜೆ ಮಾಡಿಬಿಟ್ಟಿದ್ದೀನಿ. ಇವಾಗ ನಾನು ವಾಯ್ಸ್ ಓವರ್ ಕೊಡುವಾಗ ನನಗೆ ನೆನಪಾಯಿತು, ಓ ಹಿಂಗೆ ಮಾಡಿಬಿಟ್ಟಿದ್ದೀನ ಅಂತ ಇವಾಗ ಅಂದ್ಕೊಳ್ತಾ ಇದ್ದೀನಿ ನಾನು. ಇವಾಗ ತುಂಬ ಜನ ನನಗೆ ದೇವ್ರ ಫೋಟೋ ಬಗ್ಗೆ ಕಮೆಂಟ್ಸ್ ಮಾಡ್ತಾನೇ ಇದ್ದೀರಾ. ನಾನು ಆಲ್ರೆಡಿ ಒಂದು ವೀಡಿಯೋನೇ ಮಾಡಾಕಿದ್ದೀನಿ ಅದ್ರ ಬಗ್ಗೆ, ಪ್ಲೀಸ್ ಹೋಗಿ ಚೆಕ್ ಮಾಡಿ. ಇದನ್ನು ನಾವು ಫೋಟೋಸ್ನ ಕೊಟ್ಟು ಪ್ರಿಂಟ್ ಮಾಡಿಸ್ಕೊಂಡಿರೋದು, ಯಾವುದೇ ರೀತಿ ಪೈಂಟ್ ಮಾಡಿಸಿರೋದಲ್ಲ ಇದು. ಕಂಪ್ಲೀಟ್ ಡೀಟೇಲ್ಸ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ನೀವು ಅದನ್ನು ಚೆಕ್ಕೇ ಮಾಡಲ್ಲ, ಸುಮ್ಮನೆ ಕಮೆಂಟ್ ಮಾಡ್ತಾ ಇರ್ತೀರ. ನಾನು ಪ್ರತಿಯೊಬ್ಬರಿಗೂ ಇಂಡಿವಿಜುವಲ್ ಆಗಿ ರಿಪ್ಲೈ ಕೂಡ ಕೊಟ್ಟಿದ್ದೀನಿ, ಇನ್ಬಾಕ್ಸ್ ಚೆಕ್ ಮಾಡಿ ಅಂತ. ಒಂದು ಸಲ ಹೋಗಿ ಚೆಕ್ ಮಾಡಿ. ಎಲ್ರಿಗೂ ಒಳ್ಳೇದು ಮಾಡಲಿ ರಾಯರು.
ಸದ್ಯಕ್ಕೆ ಇವಾಗ ನಾನು ಎಲ್ಲಿಗೆ ಹೋಗಬೇಕು ಅಂದರೆ, ನೆನ್ನೆ ಬ್ಲೌಸ್ ಸ್ಟಿಚ್ಚಿಗೆ ಕೊಡೋದಕ್ಕೆ ಹೋಗ್ಬೇಕಿತ್ತು ಅಂತ ಶಾರ್ಟ್ ವಿಡಿಯೋದಲ್ಲಿ ಹೇಳಿದ್ದೆ. ನಾನು ಹೋಗಿದ್ದೆ ಕೂಡ. ಅಂದರೆ ಒಂದು ಸ್ಯಾರಿದು ಎರಡು ಸ್ಯಾರಿ ಕೊಟ್ಟಿದ್ದೆ, ಒಂದು ಸ್ಯಾರಿದು ಎಡವಟ್ಟು ಮಾಡಿಬಿಟ್ಟಿದ್ದಾರೆ. ನಂಗೆ ಸ್ವಲ್ಪ ತುಂಬ ಬೇಜಾರಾಯಿತು. ಅದಕ್ಕೆ ನಾನು ರೆಗ್ಯುಲರಾಗಿ ಎಲ್ಲಿ ಕೊಡ್ತಾಯಿದ್ದೆ ಅಲ್ಲೇ ಹೋಗಿ ಕೊಡೋಣ ಅಂತ ಸುಮ್ಮನಾಗಿದ್ದೀನಿ. ಸದ್ಯಕ್ಕೆ ಸಿರಮ್ ಹಾಕ್ತಾಯಿದ್ದೀನಿ, ಹಿಂಗೆ ನೀಟಾಗಿ ಹಾಕ್ಕೊಂಡು ಬರೀ ಹೇರಿಗೆ ಮಾತ್ರ. ಸ್ನಾನ ಮಾಡೋಕ್ಕೆ ಒಳಗೆ ಹೋದರೆ ಈಚೆ ಬರೋವರೆಗೂ ಕಷ್ಟ, ಹೋಗೋವರೆಗೂ ಕಷ್ಟ ನನಗೆ, ಹೋದ್ಮೇಲೆ ಈಚೆ ಬರೋಕ್ಕೆ ಮೂಡ್ ಬರೋಲ್ಲ ನಾನು ಈ ಥರ. ಸೊ ನಾನು ಬೇರೆ ಶಾಂಪು ಮತ್ತು ಕಂಡೀಷ್ನರ್ನ ಟ್ರೈ ಮಾಡ್ತಾಯಿದ್ದೀನಿ. ಅದ್ರದ್ದು ರಿಸಲ್ಟ್ ನೋಡಿಬಿಟ್ಟು ನಾನು ಒಂದು ಮಂತ್ ಆದಮೇಲೆ ನಿಮಗೆ ರಿವ್ಯೂ ಕೊಡ್ತೀನಿ. ಸದ್ಯಕ್ಕೆ ಹೇರ್ ಸಿರಮ್ ಹಾಕ್ತಾಯಿದ್ದೀನಿ ಸ್ಕ್ಯಾಲ್ಪಿಗೆ. ಹಾಕಿಲ್ಲ ಅಂದರೆ ಫುಲ್ಲು ಡ್ರೈ ಆಗಿಬಿಡುತ್ತೆ, ಒಂದು ಚೂರೂ ಚೆನ್ನಾಗಿ ಕಾಣಲ್ಲ. ಸಾರಿ, ಚೆನ್ನಾಗಿ ಕಾಣಲ್ಲ ಅಲ್ಲ, ಚೆನ್ನಾಗಿ ಇರಲ್ಲ. ಆ ರೀಸನಿಂದ ಸದ್ಯಕ್ಕೆ ಇಷ್ಟೇ. ಯಪ್ಪ, ಈ ಅಂಗಡಿನ ಎಷ್ಟೇ ಸಲ ಟ್ರೈ ಮಾಡ್ತೀನಿ ಖಾಲಿ ಮಾಡೋದಕ್ಕೆ, ಬಟ್ ಆದರೆ ಪದೇ ಪದೇ ಅಷ್ಟೇ ತೊಗೊಬಂದು ತುಂಬ್ತಾ ಇರ್ತೀನಿ. ಅಯ್ಯೋ ದೇವ್ರೆ, ಆಗಲ್ಲ ಗುರು, ಆಗಲ್ಲ. ಹೋಗಿದ್ದು ಯಾವ ಕೆಲಸನೂ ಸದ್ಯಕ್ಕಾಗಿಲ್ಲ. ಯಾಕೆ ಅಂತಂದರೆ ಹೋಗಿದ್ದ ಶಾಪ್ ಎಲ್ಲನೂ ಕೂಡ ಕ್ಲೋಸ್ ಆಗಿತ್ತು. I think ನಾನು ಲೈಕ್ ಬರ್ತಾಯಿದ್ದೀನಿ ಇದ್ದೀರಾ ಅಂತ ಕೇಳಿಬಿಟ್ಟು ಹೋಗಿದ್ರೆ ಆಗ್ತಾ ಇತ್ತು ಅಂತ ಅನಿಸುತ್ತೆ. ಬಟ್ ನಾನು ಮಿಸ್ಟೇಕ್ ಮಾಡಿದೆ, ಬಟ್ it's okay, ಏನು ಮಾಡೋಕ್ಕಾಗಲ್ಲ. ಜಸ್ಟ್ ಈಗ ಬಂದೆ, ರೈಸ್ಗೆ ಇಟ್ಟಿದ್ದೀನಿ. ಸಿಂಪಲ್ಲಾಗಿ ಒನ್ ಟೈಮ್ಗಾಗೋ ಥರ ತಿಳಿ ಸಾಂಬಾರು ಮಾಡ್ಕೊಳ್ಳೋಣ ಅಂತ. ನಮ್ಮ ಕಡೆ ನಮ್ಮ ಮನೆ ಸೈಡೆಲ್ಲ ನಾವು ಇದನ್ನು ನೀರೆಸರು ಅಂತ ಕರಿತೀವಿ. ತುಂಬ ಸಿಂಪಲ್, ಬಟ್ ಬೇರೆಯವ್ರು ಯಾವ ಥರ ಏನು ಕರೀತಾರೆ ಅನ್ನೋದು ನಂಗೆ ಗೊತ್ತಿಲ್ಲ. ಆಯಿಲ್ ಹಾಕೋತಾ ಇದ್ದೀನಿ ಸದ್ಯಕ್ಕೆ.
ಚಿಟಪಿಟ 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 ಅನ್ನಿಸ್ಬೇಕು. ವಿಡಿಯೋ ಮಾಡಿಕೊಂಡು ಅಡುಗೆ ಕೆಲಸ ಮಾಡೋದು ಈಸಿ ಅಲ್ವೇ ಅಲ್ಲ. ಯಾರೆಲ್ಲ ಅಂದ್ಕೊಂಡಿರ್ತಾರೆ ಏನು ಸುಮ್ಮನೆ ಬಂದು ನಿಂತಿದ್ದು ಮಾತಾಡಿ ಹೋಗೋಕ್ಕೇನೋ ಅಂತ, ಅವರಿಗೆ ನಾನು ಹೇಳೋದು, it's not a easy job ಗುರು. ತುಂಬ ಅಂದರೆ ತುಂಬಾ ಇದೆ ಇದರಲ್ಲಿ. ನಾನು ಇವಾಗ ಆಗಲೇ ಯೋಚನೆ ಮಾಡ್ತಾಯಿದ್ದೀನಿ, ಓಕೆ ಬೆಳಿಗ್ಗೆಯಿಂದ ಮಾಡಿರೋ ವಿಡಿಯೋನ ಹೆಂಗಪ್ಪ ಎಡಿಟ್ ಮಾಡಲಿ ಅಂತ, because ಅಷ್ಟು ಇರುತ್ತೆ. ನಾನು ಆದಷ್ಟು ಸಿಮ್ಮಲ್ಲೇ ಅಡುಗೆ ಮಾಡೋದು, ಜಾಸ್ತಿ ಜೋರಾಗಿ ಏನು ಇಟ್ಕೊಳ್ಳಲ್ಲ. ಸದ್ಯಕ್ಕೆ ಒಗ್ಗರಣೆಗೆ ಸಾಸಿವೆ ಮತ್ತು ಮೆಣಸಿನ್ಕಾಯಿ, ಕೆಂಪು ಮೆಣಸಿನ್ಕಾಯಿ, ಕರಿಬೇವು, ಬೆಳ್ಳುಳ್ಳಿ ಇಷ್ಟು ಹಾಕಿದ್ದೀನಿ. ಅದ್ರ ಜೊತೆಗೆ ಇವಾಗ ಒಂದು ಈರುಳ್ಳಿ, ಫುಲ್ ಈರುಳ್ಳಿ, ರೈಸ್ ಆಯಿತು. ಇದು ನೀಟಾಗಿ ರೋಸ್ಟ್ ಆದಮೇಲೆ ಹೇಳ್ತೀನಿ ಏನು ಮಾಡೋದು ಅಂತ. ತುಂಬ ಕೆಲಸಗಳಿದ್ದಾವೆ. ಸದ್ಯಕ್ಕೆ ಇದು ಸ್ವಲ್ಪ ಸಾಫ್ಟ್ ಆಗಿದೆ. ನಾನು ರುಚಿ ಯಾಕೆ ಹಾಕಿದೆ ಅಂತಂದರೆ, ಲೈಕ್ ಅದು ಉಪ್ಪು ಹಿಡಿಬೇಕು ಮತ್ತು ಈರುಳ್ಳಿನೂ ಬೇಗ ಬೇಯುತ್ತೆ ಅಂತ ಹೇಳ್ತಾರೆ. ಬಟ್ ನಾನು ರುಚಿ ಹಾಕೋದು ಇಂಟೆನ್ಷನ್ ಏನು ಅಂದರೆ, ಈರುಳ್ಳಿಗೆ ರುಚಿ ಇದ್ದರೆ ಚಂದ ಅಂತ. ಟೊಮೊಟೊ ಹಾಕ್ತಾಯಿದ್ದೀನಿ. ಆ್ಯಕ್ಟಿವ್ ಆದರೆ ಫುಲ್ಲು ಹೈಪರ್ ಆ್ಯಕ್ಟಿವ್ ಆಗಿಬಿಡ್ತೀನಿ, ಇಲ್ಲ ಅಂತಂದರೆ ಎಂತಕ್ಕೂ ಇಲ್ಲ, ಆ ಥರ ಆಗ್ಬಿಟ್ಟೈತಿ ಇವಾಗ ನನಗೆ. ಇದು ಸ್ವಲ್ಪ ರೋಸ್ಟ್ ಆಗಿದೆ ನೋಡಿ ಹೆಂಗಿದೆ, ಈ ಥರ ರೋಸ್ಟ್ ಆಗಿದೆ ಆಯಿತಾ. ಸ್ವಲ್ಪ ಹುಣಸೆ ಹುಳಿ ಬಿಡ್ತಾಯಿದ್ದೀನಿ. ಅಪ್ಪಿಗೆ ಹುಳಿ ಜಾಸ್ತಿ ಇರಬಾರ್ದು. ನಮಗೇನು ಮೀಡಿಯಮ್ ಅಂತ ಅನ್ಸುತ್ತೆ, ಅದು ಅವನಿಗೆ ಜಾಸ್ತಿ ಅನ್ಸುತ್ತೆ, because ಅಭ್ಯಾಸ ಇಲ್ಲ ಅಲ್ಲ ಅದಕ್ಕೆ. ನೀವು ನಂಬಲ್ಲ, ನಾನು ಮದುವೆ ಆದಾಗ್ಲಿಂದ ಇದೊಂದೇ ಬಾಕ್ಸ್ ಇಟ್ಕೊಂಡು ಕೂತಿದ್ದೀನಿ, ಇನ್ನೂ ಖಾಲಿ ಮಾಡಿಲ್ಲ. ಮೇ ಬಿ ಇನ್ನೂ ಖಾಲಿ ಮಾಡಿಲ್ಲ, ಇನ್ನೂ ಖಾಲಿ ಆಗಲ್ಲ ಇಷ್ಟು ಬೇಗ. 2 ಸ್ಪೂನ್ ಹಾಕೋತಾ ಇದ್ದೀನಿ. ಇನ್ನೂ 1 ಮಂತ್ ಬರುತ್ತೆ ಅನ್ಸುತ್ತೆ ಕರೆಕ್ಟಾಗಿ. ಆಮೇಲೆ ನೋಡ್ಕೊಂಡು ಬೇಕಿದ್ರೆ ಹಾಕೊಳ್ಳೋಣ. 2 ಸ್ಪೂನ್ ಸಾಕಷ್ಟೇ. ಇದಕ್ಕೆ ನೀರು ಬಿಡಬೇಕು ಇವಾಗ. ಕಮೆಂಟ್ಸು, ಒಂದೊಂದು ಸಬ್ಸ್ಕ್ರೈಬರ್ ಕೂಡ ತುಂಬ ಖುಷಿ ಕೊಡುತ್ತೆ, ಅದನ್ನು ಎಕ್ಸ್ಪ್ರೆಸ್ ಮಾಡೋಕ್ಕಾಗಲ್ಲ ಮಾತಲ್ಲಿ, ಅಷ್ಟು ಖುಷಿ ಕೊಡೋದಂತೂ ಸತ್ಯ. ಸ್ವಲ್ಪ ಹಾಕ್ತಾಯಿದ್ದೀನಿ because ಆಗಲೇ ಸ್ವಲ್ಪ ಉಪ್ಪು ಹಾಕಿದ್ದೆ ಅಲ್ಲ, ಅದಕ್ಕೆ. ಆದರೆ ಆಮೇಲೆ ಹಾಕೋಬೋದು, ಬಟ್ ರುಚಿ ಹೆಚ್ಚಾಗ್ಬಿಟ್ರೆ ಕಷ್ಟ ಆಗ್ಬಿಡುತ್ತೆ ಅದಕ್ಕೆ.
ಇದು ಕುದೀಲಿ ಸ್ವಲ್ಪ, ಓಕೆನಾ? ಅಲ್ಲಿವರೆಗೂ ನೀವು ಸ್ವಲ್ಪ ಬ್ರೇಕ್ ತಗೊಳ್ಳಿ. ಕಾಣಿಸ್ತಿದೆ ಅನಿಸುತ್ತೆ, ಕುದೀತಾ ಇದೆ. ಸೊ ನಾನು ಇವಾಗ ಕೊತ್ತಂಬರಿ ಸೊಪ್ಪು ಉದುರಿಸ್ತಾ ಇದ್ದೀನಿ. ಆಲ್ಮೋಸ್ಟ್ ನಾನು ಬೇಳೆ ಸಾಂಬಾರು ಮಾಡಿದ್ರು ಅಷ್ಟೇ ಕೆಲವರು ಕೊತ್ತಂಬರಿ ಸೊಪ್ಪು ಬಳಸಲ್ಲ. ಆ ಕೊತ್ತಂಬರಿ ಸೊಪ್ಪನ್ನ ನೀವು ಮೇಲೆ ಉದುರಿಸ್ತೀರ ಗೊತ್ತಾ, ಒಳ್ಳೆ ಫ್ಲೇವರ್ ಕೊಡುತ್ತೆ ಅದು. ಸ್ಮೆಲ್ ಕೂಡ ಸಖತ್ತಾಗಿರುತ್ತೆ ಸಾಂಬಾರ್ದು. ಸೊ ನಾನು ಆಲ್ಮೋಸ್ಟ್ ಎಲ್ಲದಕ್ಕೂ ಕೊತ್ತಂಬರಿ ಸೊಪ್ಪು ಹಾಕೇ ಹಾಕ್ತೀನಿ. ಒಂದು 2 ಮಿನಿಟ್ಸ್ ಕುಕ್ ಆದರೆ ಸಾಕು, ಸಾಂಬಾರು ರೆಡಿ ಆಗುತ್ತೆ. ಇಷ್ಟೇ, ಈ ಥರ ಕನ್ಸಿಸ್ಟೆನ್ಸಿಲಿ ಬರುತ್ತೆ. ಲೈಕ್ ಅದಕ್ಕೆ ನಾವು ಇದನ್ನು ನೀರೆಸರು ಅಂತ ಕರಿತೀವಿ. ಒಬ್ಬೊಬ್ಬರು ತಿಳಿ ಸಾಂಬಾರು ಅಂತಾರೆ, ಒಬ್ಬೊಬ್ರು ಹೆಂಗಿರುತ್ತೆ ಹಂಗೆ ಕರೀತಾರೆ. ಹೋಗಿದ್ದು ಎಲ್ಲ ವೇಸ್ಟ್ ಆಯಿತು, ಹೋಗಿದ್ದ ಕೆಲಸ ಆಗಲೇ ಇಲ್ಲ. ನಾನು ಸೀರೆ ತೊಗೊಂಡಿರೋದೆಲ್ಲ ಇವಾಗ ತೋರಿಸಲ್ಲ, ಒಂದಿನ ಸ್ಯಾರಿದೇ ವ್ಲಾಗ್ ಮಾಡ್ತೀನಿ. ನಿಮಗೆ ಬೇಕು ಅಂದರೆ ಮಾತ್ರ, ಇಲ್ಲ ಅಂದರೆ ಮಾಡಲ್ಲ. ಸದ್ಯಕ್ಕೀಗ ಎತ್ತಿಡ್ತೀನಿ, because ಮದುವೆಗೂ ಮುಂಚೆ ಇದ್ದಿದ್ದಕ್ಕೂ ಮದುವೆ ಆದಮೇಲೆ ಆಗ್ತಾ ಇರೋದಕ್ಕೂ ತುಂಬ ಚೇಂಜ್ ಆಗ್ತಾ ಇದೆ. ತುಂಬ ಕಂಟ್ರೋಲ್ ಮಾಡ್ತಾ ಇದ್ದೀನಿ ನಾನು ಖರ್ಚು ಮಾಡೋದ್ರಲ್ಲಿ. ಅಂದರೆ ಈ ಸ್ಯಾರಿ ಕೆಲವೊಂದು ವಿಚಾರದಲ್ಲಿ ಮಾತ್ರ. ಇನ್ನು ನನಗೆ ಬೇಕು ಅನ್ಸೋದನ್ನ ನಾನು ದುಡ್ದು ನಾನು ತೊಗೋತೀನಿ. I am happy about that. So but sari ಮೇಲೆ ಇನ್ವೆಸ್ಟ್ ಮಾಡೋಕ್ಕೆ ಇಷ್ಟಪಡದೇ ಇರೋಂತಹ ನಾನು ಕೂಡ ಈ ಸಲ ಒಂದು 3-4 ಸ್ಯಾರೀಸ್ನ ತುಂಬ ಇಷ್ಟಪಟ್ಟು ತೊಗೊಂಡಿದ್ದೀನಿ. ತುಂಬ ಅಂದರೆ ತುಂಬಾ ಇಷ್ಟಪಟ್ಟು ತೊಗೊಂಡಿರೋದು. ಎಲ್ಲ ಮೆಸ್ಸಿಯಾಗಿದೆ, ಎಲ್ಲ ರೆಡಿ ಮಾಡಬೇಕು. ಇದು ತಾತಂದು ರಿಪೋರ್ಟು, ಟ್ಯಾಬ್ಲೆಟ್ಸು. ತಿಂದ್ಬಿಟ್ಟು ಮಲ್ಕೋಬೇಕು ಮೊದಲು. ಎಷ್ಟೋ ಜನ ಈ ಬಾಟಲ್ ಲಿಂಕ್ ಕೇಳಿದ್ದೀರಾ, ನಾನು ಅದನ್ನು ಕೂಡ ಒಂದು ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಇದು ಸ್ಟೀಲ್ದು, ಪ್ಲಾಸ್ಟಿಕ್ ಅಲ್ಲ ಇದು. ಎವ್ರಿ ಡೇ ಇದರಲ್ಲಿ ಎರಡು ಸಲ ಫಿಲ್ ಮಾಡಿ ಕುಡಿತೀನಿ. ಬಟ್ ಈಗ ಕೋಲ್ಡ್ ಇರೋದಕ್ಕೆ ಸ್ವಲ್ಪ ಕುಡಿತಾ ಇಲ್ಲ, 1.5 ಕಂಪ್ಲೀಟ್ ಮಾಡ್ತೀನಿ. ಇದು 2 ಲೀಟರ್ಸ್ದು, ಅಲ್ಲಿಗೆ 3, 3.5ವರೆಗೂ ಕುಡಿತೀನಿ. ಆ ಥರ ಆಗ್ತಾಯಿದೆ ಜಾಸ್ತಿ ಕೋಲ್ಡ್ ವೆದರ್ಗೆ. ಮೊದಲೆಲ್ಲ ಮಧ್ಯರಾತ್ರಿ ಎದ್ದೆಲ್ಲ ನೀರು ಕುಡಿತಾ ಇದ್ದೆ, ಬಟ್ ಇವಾಗ ಒಂದು ಸಲ ಮಲಗಿಬಿಟ್ರೆ ನೆಕ್ಸ್ಟ್ ಎದ್ದೊಳೋದೇ 6:30ಗೆ. ಈಗ ಚಳಿ ಇರೋದಕ್ಕೆ 7 ಗಂಟೆ. ಈ ವಿಡಿಯೋ ಸದ್ಯಕ್ಕೆ ಇಷ್ಟೇ. ಸೊ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯೋಕ್ಕೆ ಹೋಗಬೇಡಿ. ಆ್ಯಂಡ್ ಮತ್ತೆ ಸಿಗ್ತೀನಿ. ಆದಷ್ಟು ಆ್ಯಕ್ಟಿವ್ ಆಗಿರೋದಕ್ಕೆ ಟ್ರೈ ಮಾಡ್ತಾ ಇದ್ದೀನಿ. ಹೋಪ್ಫುಲಿ ನಿಮ್ಗೆ ಅದು ಅರ್ಥ ಆಗುತ್ತೆ ಅಂತ ಭಾವಿಸಿದ್ದೀನಿ. ಬಾಯ್, ಮತ್ತೆ ಸಿಗುವ.